ಈಗ ಎಮ್ಮೆಗಳು ಆ- ಆರೋಗ್ಯವಾಗಿರ್ಬೇಕಂದ್ರೆ ಈ ಸದ ಈ ಶೆಡ್ ಕ್ಲೀನ್ ಆಗಿರೋದು, ಕಾಲಲ್ಲಿ ಕ್ಲೀನ್ ಆಗಿರೋದು ಭಾಳ ಇಂಪಾರ್ಟೆಂಟ್.
ಹಾಂ ರೀ. ಹಾಂ ರೀ. ಹಾಂ, ಇಂಪಾರ್ಟೆಂಟ್ ರೀ.
ಇಲ್ಲಿ ಅಂದ್ರೆ ಭಾಳ ಹೆಲ್ತಿಗೆ ಖರಾಬ್ ಆಗೋ ಚಾನ್ಸ್ ಇರ್ತದೆ.
ಖರಾಬ್ ಆಗ್ತದೆ ರೀ, ಖರಾಬ್ ಆಗುತ್ತೆ. ಕ್ಲೀನಾಗಿ ಇಡಬೇಕು, ಮೇಂಟೈನ್ ಕ್ಲೀನಾಗಿ ಕರೆಕ್ಟಾಗಿ ಬೆಳಗ್ಗೆ ಎದ್ದು ಕರಿ ಸ್ವಚ್ಛಗೊಳಿಸ್ಬೇಕು ರೀ ಇದು. ಹಿಂಗೆ ಎರಡು ದಿನಕ್ಕೆ ಮೂರು ದಿನಕ್ಕೆ ಮೈ ತೊಳಿಬೇಕು ರೀ ಇದ್ರದ್ದು.
ಹಾಂ ರೀ.
ಮೈಗೆ ತೊಳೆದಂದ್ರೆ ಕ್ಲೀನಾಗಿ ದನಗಳಿಗೆ ಇಟ್ಟಿವಿ ಅಂತಂದ್ರೆ ಯಾವ ರೋಗ ಬರಲ್ಲ.
ಇಲ್ಲಾಂದ್ರೆ
ಹಾಂ, ರೋಗ ಬರೋ ಚಾನ್ಸ್ ಇರುತ್ತೆ ರೀ. ಹಿಂಗೆಲ್ಲರಿ ಹಂಡಿ ಗಿಂಡಿ ಹಿಂಗೆ ಜಾಸ್ತಿ ಇಟ್ಕೊಂಡು ಅಂದ್ಕ ಕುಂತ್ಕೊಂಡು ಹೊಟ್ಟೆ ಬಿಡುಗತ್ತೀವಿ ಅಂತಂದ್ರೆ ರೋಗ ಬರುತ್ತೆ ರೀ.
ನೀವು ಇದು ಏನಾದ್ರೂ ನಿಮ್ಗೆ ಹಾಲು ಉತ್ಪಾದಕರ ಸಂಘ ಸಂಘ ಗೊತ್ತಾ?
ಏ ಇಲ್ಲ ರೀ.
ಇದು ಹಿಂಗೆ ಮಿಲ್ಕ್ ಕೋಆಪ್ರೇಟಿವ್ ಅಂತ ಇರ್ತದೆ ನೋಡ್ರಿ.
ಹಾಂ, ಇರುತ್ತೆ ರೀ. ಆದ್ರೆ ನಾವು ಯಾವನು ಏನೂ ಮಾಡೇ ಇಲ್ಲ ರೀ, ಹೋಗಿಲ್ಲ ಆ ಕಡೆ.
ಹ್ಞೂ.
ಏನು ನಮ್ಮ ಮನೆ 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 ಅದಾವ ಹಾಲುಗಳು.
ಇಲ್ಲ, ಅದು ಸರ್ಕಾರದಿಂದ ಒಂದು ಯೋಜನೆ ಅದ, ಆ ಕ್ಷೀರಧಾರೆ ಅಂತ.
ಹಾಂ ರೀ.
ಆ ಯೋಜನೆಯಿಂದ ಪ್ರತಿ ಲೀಟ್ರಿಗೆ ಐದು ಲೀಟ್ರ್ ಐದು ರೂಪಾಯಿ ಕೊಡ್ತಾರೆ.
ಹ್ಞೂ.
ಅದ್ರ ಬಗ್ಗೆ ಸದಸ್ಯರಾದ್ರೆ ಮಾತ್ರ ಕೊಡ್ತಿರ್ತಾರೆ ನಿಮ್ಗೆ.
ಡೈರಿ ಫಾರ್ಮ್ ಹೌಸ್ ಡೈರಿಗೆ ರೀ. ಹ್ಞೂ, K M F.
ಹ್ಞೂ, milk Pro cooperative ಅಂತ ಇರ್ತದೆ ಅದು.
ಹಾಂ ರೀ.
ಅದ್ರ ಬಗ್ಗೆ ಮಾಡಿದ್ರೆ ನಿಮ್ಗೆ ಕೊಡ್ತಿರ್ತಾರೆ.
ಮಾಡಿಲ್ಲ ಸರ್, ನಾವು ಯಾವುದೇ ರೀತಿಯಿಂದ ಏನೂ ಮಾಡೇ ಇಲ್ಲ.
ಆಯ್ತು.